ಸಮಾವೇಶವನ್ನ ಈ ಜಲ ಜನಾಂದೋಲನ ಸಮಾವೇಶವನ್ನ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಚಲುವನವರು ಮತ್ತು ಎಲ್ಲ ನಮ್ಮ ಶಾಸಕರು ಜಿಲ್ಲೆಯ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಬಹಳ ದೊಡ್ಡ ಆಗೋದಿಲ್ಲ ಬಂಧುಗಳೇ ಇದೇ ಬಿಜೆಪಿ ಸರ್ಕಾರ ಇದ್ದಾಗ ವಿಶ್ವ ಯಾಕೆಂತಂದ್ರೆ ಈ ಬಿಜೆಪಿಯವರು ಜೆ ಡಿ ಎಸ್ ಒಂದು ಬಾರಿ ಹೇಳಿ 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 ಸತ್ಯ ಮಾಡಲಿಕ್ಕೆ ಕಾಂಗ್ರೆಸ್ನವರು ಅವರಿವತ್ತು ಬ್ಯಾಂಕ್ಗಳನ್ನ ಖಾಸಗೀಕರಣ ಮಾಡುತ್ತಿದ್ದಾರೆ ಬಿಜೆಪಿಯವರು ನಾವು ರಾಷ್ಟ್ರೀಕರಣ ಮಾಡಿದ್ವಿ ಬಿಜೆಪಿಯವರು ಇವತ್ತು ಬ್ಯಾಂಕ್ಗಳನ್ನು ಮಾರ್ಕೊಳ್ತಾ ಇದ್ದಾರೆ ಅಧಾನಿಗೆ ಬ್ಯಾಂಕ್ ನೆಯನ್ನ ಮಾಡಬೇಕು ಬಂಧುಗಳೇ ಇವತ್ತು ಬಡವರಿಗೆ ಬರ್ಗ ಆದ್ರೆ ಬಂಧುಗಳೇ ಸುಮಾರು ಈ ದೇಶದಲ್ಲಿ ಹದಿನಾಲ್ಕು ಹದಿನಾರು ಲಕ್ಷ ಕೋಟಿ ಹಣವನ್ನ ಬಂಡವಾಳ ಶಾಹಿಗಳ ಸಾಲವನ್ನ ಮನ್ನಾ ಯಾವಾದ್ರೂ ಮಾಡಿದ್ರೆ ಅದು ಭ್ರಷ್ಟ ಕೇಂದ್ರ ಬಿಜೆಪಿ ಸರ್ಕಾರ ಅಂತ ಹೇಳಲಿಕ್ಕೆ ಬಯಸ್ತೇನೆ ಹದಿನಾರು ಲಕ್ಷ ಕೋಟಿ ಯಾಕೆ ಕರ್ನಾಟಕದಲ್ಲಿ ಬರಗಾಲ ಇದ್ರೆ ನಿಮಗೆ ದುಡ್ಡು ಕೊಡಲಿಕ್ಕೆ ಮನಸ್ಸಾಗಲಿಲ್ಲ ಆದ್ರೆ ಕೆಲವೇ ಕೆಲವು ಬಂಡವಾಳ ಹದಿನಾರು ಲಕ್ಷ ಕೋಟಿ ಸಾಲವನ್ನ ನೀವು ಮನ್ನಾ ಮಾಡ್ತೀರಿ ಅಂತಂದ್ರೆ ತಮ್ಮ ದ್ವಂದ್ವ ನಿಲುವು ಯಾವ ರೀತಿ ಇದೆ ಕಾಂಗ್ರೆಸ್ ಪಕ್ಷದ ಸರ್ಕಾರ ಕರ್ನಾಟಕದಲ್ಲಿದೆ ಈ ಸರ್ಕಾರಕ್ಕೆ ಬಿಡಿಗಾಸಿನ ಸಹಾಯ ಮಾಡಬಾರದು ಅನ್ನೋದು ತಮ್ಮ ಮನಸ್ಸು ಬಿಜೆಪಿಗರ ಮನಸ್ಸು ಆದ್ರೆ ಬಂಧುಗಳೇ ವಿಚಾರ ಮಾಡಿ